ಈ ಬಯಕೆ ಹಾಡುವೆಲ್ಲ ಆದ್ಮೇಲೆ ಹೂ ಮುಡ್ಸಿದ ಹಾಡು ಮತ್ತು ಉಡಿ ತುಂಬೋದ್ ಹಾಡು ಹಾಡಬೇಕು. ಆಮೇಲೆ ಆರತಿ ಉಡಿ ತುಂಬೋದಾದ್ಮೇಲೆ ಬಳಿ ತೊಡ್ಸಿದ್ದು ಇವೆಲ್ಲ ಹಾಡಬೇಕು. ಅದು ಆಕಿಗೆಲ್ಲ ಮಾಡೋ ಮುಂದೆ ಅವೆಲ್ಲ ಹಾಡ್ಕೊತ ಹೋಗ್ಬೇಕು. ಮೊದ್ಲು ಹೂ ಮುಡ್ಸೋದು ಮಾಡಬೇಕು, ಆಮೇಲೆ ಬಳಿ ತೊಡ್ಸೋದು ಹಾಡಬೇಕು, ಆಮೇಲೆ ಉಡಿ ತುಂಬಿದ ಹಾಡು ಹಾಡಬೇಕು. ಉಡಿ ತುಂಬಿದ ಹಾಡು ಹಾಡಿದ ಮೇಲೆ ಆರತಿ ಹಾಡು ಹಾಡಬೇಕು. ಆರತಿ ಹಾಡು ಹಾಡಿದ ಮೇಲೆ ಇದು ಆಶೀರ್ವಾದದ ಹಾಡು ಹಾಡ್ತಾರೆ. ಆಶೀರ್ವಾದ ಹಾಡು ಯಾವಾಗ ಹಾಡ್ಬೇಕಂದ್ರೆ ಈ ಒಂಬತ್ತು ತಿಂಗಳು ತುಂಬಿದ ಮೇಲೆ ಹಾಡಬೇಕು. ಈ ಬಸ್ರಿ ಹೆಣ್ಮಕ್ಳಿಗೆ ಇದ್ರೆ, ಬಸ್ರಿ ಹೆಣ್ಮಕ್ಳಿಗೆ ಹಾಡೋ ಮುಂದೆ ಬೈಕಿ ಆಶೀರ್ವಾದ ಮಾಡಿ ಹಾಡೋದು ಹಾಡಿದ್ರೆ ಒಂಬತ್ತು ತಿಂಗಳು ಈಗ ಎಂಟು ತುಂಬಿ ಒಂಬತ್ತರಾಗ ಬೀಳ್ತದಲ್ಲ, ಅವಾಗ ಯಾರ ಹೂ ಮುಡಿಸಿದ್ರೆ ಆತು, ಮನ್ಯಾಗ ಯಾರು ಮಾಡಿದ್ರೆ ಆತು, ಅವಾಗ ಆಶೀರ್ವಾದ ಹಾಡು ಹಾಡ್ಲಿಕ್ಕೆ ಬರ್ತದ. ಮೊದ್ಲ ಈ ಐದು ತಿಂಗಳದಾಗ ಆರು ತಿಂಗಳು ಏಳು ತಿಂಗಳದಾಗ ಹಿಂಗೆಲ್ಲ ಯಾರು ಹೂ ಮುಡಿಸ್ಲಿಕ್ಕತ್ತಿದ್ರಂದ್ರ ಮನ್ಯಾಗ ಆಗ್ಲಿ ಅವಾಗ ಹಾಡ್ಬಾರ್ದು. ಯಾಕಂದ್ರೆ ಅದು ಅದೇ ಇನ್ನ ಬೆಳಿತಿರ್ತದ, ಅವಾಗ ಒಳಗಿದ್ದಂಗನ ಕಾಯಂ ಒಳಗನ ಆಗ್ತದಂತ ಹಿಂಗೊಂದು ಸಂಶಯ ಬರ್ತದ. ಹಿಂಗಾಗಿ ಆ ವೇಳೆದಾಗ ಕೂಸಿಗೆ ಅದು ಹೊರಗೆ ಬರ್ಲಿ, ಆ ವೇಳೆಗೆ ಹೊರಗೆ ಬರೋದೂ ಅಲ್ಲ, ಒಳಗಿರೋದೂ ಅಲ್ಲ, ಒಳಗೆ ಒಂಬತ್ತು ತಿಂಗಳ ತನಕ ಇರಬೇಕಾಗ್ತದ. ಹಿಂಗಾಗಿ ಒಂಬತ್ತು ತಿಂಗಳು ತುಂಬ ಮುಂದೆ ಆಶೀರ್ವಾದದ ಹಾಡು ಹಾಡಬೇಕು. ಈಗ ಹೂ ಮುಡಿಸಿದ ಹಾಡು ಹಾಡ್ತೀನಿ. ಮಲ್ಲಿಗೆ ಮುಡಿಸೋಣು ಬಾ, ಇದು ನಮ್ಮಮ್ಮ ಭಾಳ ಚಂದ ಹಾಡ್ತಿದ್ರು, ಲಕ್ಷ್ಮೀದೇವಿ ಪೂಜೆ ಮಾಡೋ ಮುಂದೆ ಹಾಡ್ತಿದ್ರು. ಹಿಂಗಾಗಿ ಇದು ನಾನು ಹಾಡ್ತೀನಿ. ಆಮೇಲೆ ಹೂ ಮುಡಿಸೋ ಹಾಡನ್ನು ಹಾಡ್ತಿದ್ರು. ಇದು ಇನ್ನೂ ಒಂದು ಉಡಿ ತುಂಬಿದ್ದು ಮತ್ತು ಅದ್ರಾಗ ಎರಡು ಹಾಡಿನಾಗ ಎರಡು ಬರೋದು, ಇತ್ಲಾಗ ಹೂ ಮುಡ್ಸೋದು, ಇತ್ಲಾಗ ಉಡಿ ತುಂಬೋದು, ಎರಡೂ ಅದನ್ನು ಬರ್ತದೆ, ಎರಡೂ ಹಾಡ್ತೀನಿ. ಮಲ್ಲಿಗೆ ಮುಡಿಸೋಣು ಬಾ ಸಖಿಗೆ, ಮಲ್ಲಿಗೆ ಮುಡಿಸೋಣು ಬಾ ಸಖಿಗೆ, ಮಲ್ಲಿಗೆ ಮುಡಿಸೋಣು ಬಾ ಸಖಿಗೆ, ಮಲ್ಲಿಗೆ ಮುಡಿಸೋಣು ಬಾ. ದುಂಡು ಮಲ್ಲಿಗೆ ಬಕುಲ ಚೆಂಡು ಗುಲಾಬಿ ಸರವು, ಪುಂಡರಿಕಾಕ್ಷ ನರ್ಧಾಂಗಿ ಲಕ್ಷ್ಮಿಗೆ ಮಲ್ಲಿಗೆ ಮುಡಿಸೋಣು ಬಾ ಸಖಿಗೆ, ಮಲ್ಲಿಗೆ ಮುಡಿಸೋಣು ಬಾ. ಜಾಜಿ ಮಲ್ಲಿಗೆ ಕುಸುಮ ಸೋಜಿಗದ ಪಾರಿಜಾತ, ಮದಗ ಜಗಮನಿಗೆ ಅಜಪಿತನ ರಾಣಿಗೆ ಮಲ್ಲಿಗೆ ಮುಡಿಸೋಣು ಬಾ ಸಖಿಗೆ, ಮಲ್ಲಿಗೆ ಮುಡಿಸೋಣು ಬಾ.
ಅರಳು ಮಲ್ಲಿಗೆ ದವನ ಸುರಗಿ ಸಾ ಸುರಗಿ ಶಾವಂತಿಗೆ ಪರಿಮಳದೊಳಗೆದ್ದು ಪರಮಾತ್ಮನ ರಸಿಗೆ ಮಲ್ಲಿಗೆ ಮುಡಿಸೋಣು ಬಾ ಸಖಿಗೆ ಮಲ್ಲಿಗೆ ಮುಡಿಸೋಣು ಬಾ. ಗಂಧ ಕಸ್ತೂರಿ ಪುನಗು ಗುಗ್ಗಳ ಮಡ್ಡಿಗೆಯು ಪರಿಪರಿ ಪರಿಮಳ ದ್ರವ್ಯಗಳಿಂದ ಪೂಜಿಸುತ್ತ ಮಲ್ಲಿಗೆ ಮುಡಿಸೋಣು ಬಾ ಸಖಿಯೇ ಮಲ್ಲಿಗೆ ಮುಡಿಸೋಣು ಬಾ. ಗೆಜ್ಜೆ ಸರ್ಪಣಿ ಸರಿಗೆ ವಂಕಿ ವಡ್ಡಾಣವು ಬಗೆ ಬಗೆದಾಭರಣ ಇಂದಿರೇಶನ ರಾಣಿಗೆ ಮಲ್ಲಿಗೆ ಮುಡಿಸೋಣು ಬಾ ಸಖಿಯೇ ಮಲ್ಲಿಗೆ ಮುಡಿಸೋಣು ಬಾ ಸಖಿಯೇ ಮಲ್ಲಿಗೆ ಮುಡಿಸೋಣು ಬಾ ಸಖಿಯೇ ಮಲ್ಲಿಗೆ ಮುಡಿಸೋಣು ಬಾ. ನಾವು ಮಲ್ಲೆ ಜಾಜಿ ಹೂವಗಳಿಗೆ ನೀರು ಚೆಲ್ಲಿರೆ ನಮ ಕೋಮಲಾಂಗಿ ಸೀತೆಗೀಗ ಹೂವ ಮುಡಿಸಿರೆ. ನಾವು ಮಲ್ಲೆ ಜಾಜಿ ಹೂವಗಳಿಗೆ ನೀರು ಚೆಲ್ಲಿರೆ ನಮ ಕೋಮಲಾಂಗಿ ಸೀತೆಗೀಗ ಹೂವ ಮುಡಿಸಿರೆ. ಹಣ್ಣು ತೆಂಗಿನ ಕಾಯಿ ಬಣ್ಣದರಶಿಣ ಚಂದವಾದ ಬಿಡಿಯ ಮುತ್ತು ಉಡಿಯ ತುಂಬಿರೆ. ನಾವು ಮಲ್ಲೆ ಜಾಜಿ ಹೂವಗಳಿಗೆ ನೀರು ಚೆಲ್ಲಿರೆ ನಮ ಕೋಮಲಾಂಗಿ ಸೀತೆಗೀಗ ಹೂವ ಮುಡಿಸಿರೆ. ಶ್ವೇತದ್ವೀಪದಲ್ಲೇ ಇರುವ ಶ್ವೇತ ಫಲಗಳು ಶ್ವೇತ ಫಲ ಸೀತ ಫಲ ಸೀತೆಗೆ ತುಂಬಿರೆ. ನಾವು ಮಲ್ಲೆ ಜಾಜಿ ಹೂವಗಳಿಗೆ ನೀರು ಚೆಲ್ಲಿರೆ ನಮ ಕೋಮಲಾಂಗಿ ಸೀತೆಗೀಗ ಉಡಿಯ ತುಂಬಿರೆ. ತಂದೆ ನಾರಸಿಂಹ ವಿಠಲ ಅಂಗನೇರೊಡನೆ ಸುಗಂಧಿ ಪಾರಿಜಾತ ತಂದು ಸೀತೆಗೆ ಮುಡಿಸಿರೆ. ನಾವು ಮಲ್ಲೆ ಜಾಜಿ ಹೂವಗಳಿಗೆ ನೀರು ಚೆಲ್ಲಿರೆ, ನಮ ಕೋಮಲಾಂಗಿ ಸೀತೆಗೀಗ ಹೂವ ಮುಡಿಸಿರೆ. ನಮ ಕೋಮಲಾಂಗಿ ಸೀತೆಗೀಗ ಉಡಿಯ ತುಂಬಿರೆ. ಹೂವ ಮೂಡಿಸಿದ ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ, ಹೂವ ಮೂಡಿಸಿದ ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ, ರುಕ್ಮಿಣಿ ಭಾಮೆಯರಿಬ್ಬರಿಗೆ ರಂಗಯ್ಯ. ಹೂವ ಮೂಡಿಸಿದ ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ, ರುಕ್ಮಿಣಿ ಭಾಮೆಯರಿಬ್ಬರಿಗೆ ರಂಗಯ್ಯ ಕೃಷ್ಣ. ಹೂವ ಮೂಡಿಸಿದ ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ. ಬಂದು ರುಕ್ಮಿಣಿ ಭಾಮೆರಿಂದತಿ ಸಂಭ್ರಮದಿಂದ ರಂಗಯ್ಯ, ಬಂದು ರುಕ್ಮಿಣಿ ಭಾಮೆರಿಂದತಿ ಸಂಭ್ರಮದಿಂದ ಕೃಷ್ಣಯ್ಯ. ಕುಂದಣದ ಹಾಸೆ ಮ್ಯಾಲೆ ಕುಳಿತೀರೆ ಚಂದದಲ್ಲಿ ನಗುತ, ಚಂದ್ರವದನ ತಾ ಚತುರ್ಭುಜದಿಂದಲಿ ಅಂಗನೆಯರ, ಚತುರ್ಭುಜದಿಂದಲಿ ಅಂಗನೆಯರ ಆಲಿಂಗನ ಮಾಡುತ್ತ ಹೂವ ಮೂಡಿಸಿದ ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ. ಹೂವ ಮೂಡಿಸೂತ ವಾರಿ ಜಾಕ್ಷರವಾರೆ ನೋಟದಿ ನೋಡಿ ನಗುತ ರಂಗಯ್ಯ ಸಾರಸ ಮುಖಿ ಸರಸವಾಡುತ್ತ ನಾರದರು ನಮ್ಮಿಬ್ಬರ ಕದನಕ್ಕೆ ಹೂಡಿದರೆ, ಕದನಕ್ಕೆ ಹೂಡಿದರೆ ಹುಚ್ಚಾದೀರೆಂದೆನುತ ಹೂವ ಮೂಡಿಸಿದ ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ. ಮಲ್ಲೆ ಮಲ್ಲಿಗೆ ಮೊಗ್ಗು ಶಾವಂತಿಗೆ ಕಲ್ಹಾರದ, ಶಾವಂತಿಗೆ ಕಲ್ಹಾರದ ಕಮಲ ರಂಗಯ್ಯ. ಒಳ್ಳೆ ತಾವರೆ ಅರಳು ಮೊಗ್ಗುಗಳು ಜಲ್ಲೆ ಕೂಸುಮಗಳು ಎಲ್ಲ ತನ ಕೈಯಲ್ಲಿ ಪಿಡಿದು ಚಲ್ವ ಭೀಮೇಶ ಕೃಷ್ಣ ರುಕ್ಮಿಣಿಗೆ ಹೂವ ಮೂಡಿಸಿದ ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ, ರುಕ್ಮಿಣಿ ಭಾಮೆಯರಿಬ್ಬರಿಗೆ ರಂಗಯ್ಯ ಕೃಷ್ಣ.
ಸ್ವಾಮಿ ರುಕ್ಮಿಣಿ ಭಾಮೆಯರಿಬ್ಬರಿಗೆ. ಬಾರೆ ನೀರೆ ಸಾರಿ ವನಕ್ಕೆ ಕೂಡಿ ಪೋಗೋಣ, ಬಾರೆ ನೀರೆ ಸಾರಿ ವನಕ್ಕೆ ಕೂಡಿ ಪೋಗೋಣ, ಕೂಡಿ ಪೋಗೋಣ ಸಖಿಯೇ ಕೂಡಿ ಪೋಗೋಣ, ಬಾರೆ ಸಖಿಯೇ ಬಾರೆ ನೀರೆ ಸಾರಿ ವನಕ್ಕೆ ಕೂಡಿ ಪೋಗೋಣ. ಮಲ್ಲೆ ಮಲ್ಲಿಗೆ ಮಗ್ಗು ಸೇವಂತಿಗೆ ಉಲ್ಲಾಸ ಉಲ್ಲಾಸ ಚಂದ ಚಲ್ವ ರುಕ್ಮಿಣಿ ನಿನ್ನಯ, ರುಕ್ಮಿಣಿ ನಿನ್ನಯ ಹೆರಳಿಗೆ ಮಲ್ಲಿಗೆ ಮುಡಿಸುವೆ ಉಲ್ಲಾಸದಿಂದಲಿ, ಬಾರೆ ನೀರೆ ಸಾರಿ ವನಕ್ಕೆ ಕೂಡಿ ಪೋಗೋಣ. ಚಂಪಕಾಳಿ ಸಂಪಗಿವನ ಗುಂಪು ನೋಡಿದೆಯ, ಗುಂಪು ನೋಡಿದೆಯ ಸಖಿ ಸಂಪನ್ನೆಯ, ಸಂಪನ್ನೆಯ ನಿನ್ನ ಹೆರಳಿಗೆ ಸಂಪಿಗೆ ಮುಡಿಸುವೆ ಸಂತೋಷದಿಂದಲಿ, ಬಾರೆ ಸಖಿಯೇ ಕೂಡಿ ವನಕ್ಕೆ ಹೋಗೋಣ. ಇಂದ್ರನವನಕ್ಕಿಂತ ಮಿಗಿಲಾಗಿ ತೋರುವ ದೀವನವು, ತೋರುವ ದೀವನವು ಸಖಿಯೇ, ಸತ್ಯಭಾಮೆಗೆ ಭೀಮೇಶ ಕೃಷ್ಣನು ತಂದು ಮುಡಿಸಿದ ಹೂವಿದು, ಬಾರೇ ಸಖಿಯೇ ಬಾರೆ ನೀರೆ ಸಾರಿ ವನಕ್ಕೆ ಕೂಡಿ ಪೋಗೋಣ, ಕೂಡಿ ಪೋಗೋಣ ಸಖಿಯೇ ಕೂಡಿ ಪೋಗೋಣ, ಬಾರೆ ನೀರೆ ಸಾರಿ ವನಕ್ಕೆ ಕೂಡಿ ಪೋಗೋಣ. ಮುಡಿಸೀರೆ ಮಲ್ಲಿಗೆಯ ಸರಸಿ ಜಾಕ್ಷಿಗೆ ಬೇಗನೆ ಮುಡಿಸೀರೆ ಮಲ್ಲಿಗೆಯ, ದೇವಲೋಕಕ್ಕೆ ಹೋಗಿ ಪಾರಿಜಾತವ ತಂದ, ಪಾರಿಜಾತವ ತಂದ ದೇವಿಗೆ ಮುಡಿಸಿರಂದ, ಮುಡಿಸೀರೆ ಮಲ್ಲಿಗೆಯ ಸರಸಿ ಜಾಕ್ಷಿಗೆ ಬೇಗನೆ ಮುಡಿಸೀರೆ ಮಲ್ಲಿಗೆಯ. ನಾಗಲೋಕಕ್ಕೆ ಹೋಗಿ ನಾಗ ಸಂಪಿಗೆ ತಂದ, ನಾಗ ಸಂಪಿಗೆ ತಂದ ನಾರಿಗೆ ಮುಡಿಸಿರಂದ, ಮುಡಿಸೀರೆ ಮಲ್ಲಿಗೆಯ ಸರಸಿ ಜಾಕ್ಷಿಗೆ ಬೇಗನೆ ಮುಡಿಸೀರೆ ಮಲ್ಲಿಗೆಯ.
ವೃಕ್ಷಭಾಮೆ ಅಂಗಳದೋಳು ಪುಷ್ಪ ರುಕ್ಮಿಣಿ ಮನೆಯೋಳು, ವೃಕ್ಷಭಾಮೆ ಅಂಗಳದೋಳು ಪುಷ್ಪ ರುಕ್ಷ್ಮಿ ರುಕ್ಮಿಣಿ ಮನೆಯೋಳು, ಲಕ್ಷ್ಮೀ ವಲ್ಲಭನ ಅರಸಿಗೆ ಮುಡಿಸೀರೆಂದ, ಲಕ್ಷ್ಮೀ ವಲ್ಲಭನ ಅರಸಿಗೆ ಮೂಡಿಸಿರೆಂದ, ಮುಡಿಸೀರೆ ಮಲ್ಲಿಗೆಯ ಸರಸಿ ಜಾಕ್ಷಿಗೆ ಬೇಗನೆ ಮುಡಿಸೀರೆ ಮಲ್ಲಿಗೆಯ, ಸರಸಿ ಜಾಕ್ಷಿಗೆ ಬೇಗನೆ ಮುಡಿಸೀರೆ ಮಲ್ಲಿಗೆಯ. ಹೂವ ಮುಡಿಸೀರೆ ನಾರಿಯರು ಬಂದು, ಹೂವ ಮುಡಿಸೀರೆ ನಾರಿಯರು ಬಂದು, ಬನ್ ನಾರಿಯರು ಬಂದು ಮನಮೋಹನಾಂಗಿಗೆ, ಹೂವ ಮುಡಿಸಿರೆ ನಾರಿಯರು ಬಂದು, ನಾರಿಯರು ಬಂದು ಮನಮೋಹನಾಂಗಿಗೆ, ಮರಗು ಮಲ್ಲಿಗೆ ದವನ ಕ್ಯಾದಿಗೆ ಸುರಗಿ, ಕ್ಯಾದಿಗೆ ಸುರಗಿ ಸೇವಂತಿಗೆಯು, ಪರಿಪರಿ ವಿಧವಾದ ಪುಷ್ಪವು ಹರಿಸಿ, ಪುಷ್ಪವು ಹರಿಸಿ ರುಕ್ಮಿಣಿಗೀಗ ಮುಡಿಸಿರೆ, ಹೂವ ಮುಡಿಸಿರೆ ನಾರಿಯರು ಬಂದು, ನಾರಿಯರು ಬಂದು ಮನಮೋಹನಾಂಗಿಗೆ, ಇಂದ್ರಲೋಕದೋಳ್ ತಂದ ಪಾರಿಜಾತ ಮಂದಗಮನೆಯರು, ಇಂದ್ರಲೋಕದೋಳ್ ತಂದ ಪಾರಿಜಾತ ಪಾರಿಜಾತ ಮಂದಗಮನೆಯರು, ಸುಂದರ ಸತ್ರಾಜಿತನ ಕುವರಿಗೆ ಆನಂದದಿಂದಲೀ ಹಾಡಿ ಪಾಡುತ್ತ ಹೂವ ಮುಡಿಸಿರೆ ನಾರಿಯರು ಬಂದು, ನಾರಿಯರು ಬಂದು ಮನಮೋಹನಾಂಗಿಗೆ. ಶ್ರೀಶ ಕೃಷ್ಣನ ದಾಸಿಯರು ಬಗೆ ಬಗೆ ಸೋಸಿಲಿಂದಲೀ, ಶ್ರೀಶ ಕೃಷ್ಣನ ದಾಸಿಯರು ಬಗೆ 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 ಸೋಸಿಲಿಂದಲೀ, ತಾವಾಸವಾದ ರುಕ್ಮಿಣಿಗೀಗ ಅಭಿಲಾಷೆಯನು ಪೌರೈಸುವವಳಿಗೆ ಹೂವ ಮುಡಿಸಿರೆ ನಾರಿಯರು ಬಂದು, ನಾರಿ ವರ ಮೋಹನಾಂಗಿಗೆ, ನಾರಿಯರು ಬಂದುವರ ಮೋಹನಾಂಗಿಗೆ.
ಬಳೆಯ ನೀಡಲಿ ಬಂದ, ಬಳೆಯ ಇಡಲಿ ಬಂದ, ಬಳೆಗಾರನು ಬಳೆಯ ಇಡಲಿ ಬಂದ, ಬಳೆಯ ಇಡಲಿ ಬಂದ ಸತ್ಯ ಗಣಪತಿ ಸರಸ್ವತಿ, ಗುರು ಹಿರಿಯರ ಅರ್ಥಿಯಿಂದ ಸ್ತುತಿಸಲು ಮನದಿಗೂ ಬಳೆಯ ಇಡಲಿ ಬಂದ, ಬಳೆಗಾರನು ಬಳೆಯ ಇಡಲಿ ಬಂದ. ಮುತ್ತೈದೆತನದ ಬಳೆಯ ನಿಟ್ಟ ಪದವನು ವಿಸ್ತರಿಸಿದ್ದನು ಹೇಮ ಹೇ ಜನರೇ ಕೇಳಿ, ಬಳೆಯ ನೀಡಲಿ ಬಂದ, ಬಳೆಗಾರನು ಬಳೆಯ ನೀಡಲಿ ಬಂದ. ಬಾಹೋ ಬಳೆಗಾರನ ಕಂಡು ಬಾಲಕಿಯರು ಬಾಲಗೆ ಹಾಲೆರೆಯುವುದು ಮರೆತು, ಈಗ ನಮ್ಮವರ ಮನೆಗೆ ಕರಿಸಬೇಕೆನು ತಲಿ ಹೋಗಿ ಹೇಳಿದರು ಪಾರ್ವತಿ ದೇವಿಗೆ, ಬಳಿಯ ನೀಡಲಿ ಬಂದ, ಬಳೆಗಾರನು ಬಳೆಯ ನೀಡಲಿ ಬಂದ. ಬಂದ ಬಳಿಗಾರ ಬಂದ ಬಳಿಗಾರಗೆ ತಂದು ಗದ್ದಿಗೆಯ ಹಾಕಿ ಕಂದಗೆ ಹಾಲೆರೆಯುವುದು ಮರೆತು, ಇಂದು ನಮ್ಮವರ ಮನೆಗೆ ಕರಿಸಬೇಕೆನು ತಲಿ ಬಂದು ಹೇಳಿದರು ಪಾರ್ವತಿ ದೇವಿಗೆ, ಬಳಿಯ ನೀಡಲಿ ಬಂದ, ಬಳೆಗಾರನು ಬಳೆಯ ನೀಡಲಿ ಬಂದ. ಅಕ್ಕ ಗೌರವ್ವನ ಚತುರ್ಭುಜ ಹಸ್ತಕ್ಕೆ ಕಸ್ತೂರಿಯ ಲೇಪಿಸಿ ಅಂದದ ಒಪ್ಪ ಉಳ್ಳ ಹೊನ್ನ ಬಳೆಯ ನೀಡಲಿ ಮೆಚ್ಚಿ ಸಪ್ತಾಂಗಗೆ ಉಡುಗೊರೆಯ ಕೊಟ್ಟರು ಬಳೆಯ ನೀಡಲಿ ಬಂದ, ಬಳೆಗಾರನು ಬಳೆಯ ನೀಡಲಿ ಬಂದ. ನಾರಿ ಗೌರವ್ವನಿಗೆ ನಾಲ್ವತ್ತು ತೋಳಿಗೆ ಶ್ರೀಗಂಧವ ಲೇಪಿಸಿ ಅಂದದಿ ಆಯುಳ್ಳ ಆಯುಳ್ಳವನ ಬಳೆಯ ನೀಡಲಿ ಮೆಚ್ಚಿ ದೇವಾಂಗಗೆ ಉಡುಗೊರೆಯ ಕೊಟ್ಟರು ಬಳೆಯ ನೀಡಲಿ ಬಂದ, ಬಳೆಗಾರನು ಬಳೆಯ ನೀಡಲಿ ಬಂದ.
ನೆನೆ ಅಕ್ಕಿ ನೆನೆಗಡಲೆ ಗೊನೆಯ ಬಾಳಿ ಹಣ್ಣು ಬಳೆಯ ಪೂಜಿಸಿದರು, ಅರ್ಥಿಯಿಂದಲಿ ಬಳೆಯ ಪೂಜಿಸಿದರು. ನೆನೆ ಅಕ್ಕಿ ನೆನೆಗಡಲಿ ಗೊನೆಯ ಬಾಳಿ ಹಣ್ಣು ನೆನೆ ಬಳೆಯ ಪೂಜಿಸಿದರು, ಅತಿ ಅರ್ಥಿಯಿಂದಲಿ ಬಳೆಯ ಇಡಲಿ ಬಂದ, ಬಳೆಗಾರನು ಬಳೆಯ ನೀಡಲಿ ಬಂದ, ಬಳೆಗಾರನು ಬಳೆಯ ನೀಡಲಿ ಬಂದ. ಬಳೆಯ ತೊಡಿಸಿದ ಭಾಗ್ಯ ಪುರುಷನು ನಳಿನಾಕ್ಷಿ ಕೈಗೆ, ಬಳೆಯ ತೊಡಿಸಿದ ಭಾಗ್ಯ ಪುರುಷನು ನಳಿನಾಕ್ಷಿ ಕೈಗೆ, ತರುಣಿ ಮಣಿಕರಗಳಿಗೆ ತಕ್ಕ ಅರುಣಮಯ ಬಳೆಗಳನ್ನು ತಂದು, ಶರಣ ಪಾಲಕ ತಾನೇ ಬಂದು ವನಜಮುಖಿ ಕರಗಳನ್ನೇ ಪಿಡಿದು, ಬಳೆಯ ತೊಡಿಸಿದ ಭಾಗ್ಯ ಪುರುಷನು ನಳಿನಾಕ್ಷಿ ಕೈಗೆ. ಇಳೆಯ ಪತಿ ಬಳೆಗಾರನಾಗುತ್ತ ಪೊಳಲು ಸಂಚರಿಸುತ್ತ, ನಳಿನ ಮುಖಿಯನು ಕಂಡು ನಗುತ್ತಲಿ ಸರಳತನದಲ್ಲಿ ಕರವ ಪಿಡಿದು, ಬಳೆಯ ತೊಡಿಸಿದ ಭಾಗ್ಯ ಪುರುಷನು ನಳಿನಾಕ್ಷಿ ಕೈಗೆ. ಮಾನನಿಧಿ ಪ್ರಾಣನಾಥ ವಿಠಲನು ಸಾನುರಾಗದಿ ಭಜಿಸುವ ಸುರ ಧೇನು ಮುದದಿ ಸಲಹುವಂತೆ ಮಾನಿನಿಯ ಮನಕೆ ಒಪ್ಪುವ. ಮಾನನಿಧಿ ಪ್ರಾಣನಾಥ ವಿಠಲನು ಸಾನುರಾಗದಿ ಭಜಿಸುವ ಸುರಧೇನು ವಂದದಿ ಸಲಹುವನಂತೆ ಮಾನಿನಿಯ ಮನಕೆ ಒಪ್ಪುವೋ. ಬಳೆಯ ತೊಡಿಸಿದ ಭಾಗ್ಯ ಪುರುಷನು ನಳಿನಾಕ್ಷಿ ಕೈಗೆ, ಬಳೆಯ ತೊಡಿಸಿದ ಭಾಗ್ಯ ಪುರುಷನು ನಳಿನಾಕ್ಷಿ ಕೈಗೆ. ಉಡಿಯನೆ ತುಂಬುವೆವು ಜಾನಕಿಗೆ, ಉಡಿಯನೆ ತುಂಬುವೆವು ಜಾನಕಿಗೆ, ಉಡಿಯನೆ ತುಂಬುವೆವು ಜಾನಕಿಗೆ, ಉಡಿಯನೆ ತುಂಬುವೆವು ಜಾನಕಿಗೆ. ಶ್ರೀ ವೆಂಕಟರಮಣನ ಮಡದಿ ಪದ್ಮಾವತಿಗೆ ಉಡಿಯನೆ ತುಂಬುವೆವು ಜಾನಕಿಗೆ, ಉಡಿಯನೆ ತುಂಬುವೆವು ಶ್ರೀಲಕ್ಷ್ಮಿಗೆ. ಬಾಳೆಯ ಗೊನೆಗಳು ದಾಳಿಂಬ ಫಲಗಳು ಮನೋಹರ ಅಂಜೂರಿ ಹಣ್ಣು ಕೊಡಗ ಕಿತ್ತಳೆ ಹಣ್ಣು ಉಡಿಯನೆ ತುಂಬುವೆವು ಬಲಿತ ಮಾದಲದ ಹಣ್ಣು, ಬಿಳಿಯ ಚಕ್ಕೋತದ ಹಣ್ಣು, ರಸಪೂರಿ ಮಾವಿನ ಹಣ್ಣು, ಹಸಿಯ ಸೀಬೆಯ ಹಣ್ಣು ಉಡಿಯನೆ ತುಂಬುವೆವು ಜಾನಕಿಗೆ, ಉಡಿಯನೆ ತುಂಬುವೆವು ಶ್ರೀಲಕ್ಷ್ಮಿಗೆ. ಅರಿಶಿಣ ಗೊನೆಗಳು, ಹೆರದ ಕೊರೆದ ಕೊಬ್ಬರಿ ಗಿಟಕ, ಜರದ ಅಂಚಿನ ಕುಬುಸ ಮುದದಿ ತಾಂಬೂಲ ಸಹಿತ ಉಡಿಯನೆ ತುಂಬುವೆವು ಜಾನಕಿಗೆ, ಉಡಿಯನೆ ತುಂಬುವೆವು ಶ್ರೀಲಕ್ಷ್ಮಿಗೆ, ಉಡಿಯನೆ ತುಂಬುವೆವು, ಉಡಿಯನೆ ತುಂಬುವೆವು ಶ್ರೀ ವೆಂಕಟರಮಣನ ಮಡದಿ ಜಾನಕಿಗೆ ಪದ್ಮಾವತಿಗೆ, ಉಡಿಯನೆ ತುಂಬುವೆವು ಜಾನಕಿಗೆ, ಉಡಿಯನೆ ತುಂಬುವೆವು. ಉಡಿಯನೆ ತುಂಬೀರೇ ಬೇಗ, ಉಡಿಯನೆ ತುಂಬೀರೇ, ಉಡಿಯನೆ ತುಂಬೀರೇ ಉಡುರಾಜವದನೆಗೆ, ಮಡದಿ ಮಹಾಲಕ್ಷ್ಮಿಗೆ ಮಹಾಲಕ್ಷ್ಮಿಗೀಗ ಉಡಿಯನೆ ತುಂಬೀರೇ. ಬಿಡಿ ದ್ರಾಕ್ಷಿ ಕಲ್ಲು ಸಕ್ಕರೆ ಖರ್ಜೂರವ, ಕಡಲೆ ಕೊಬ್ಬರಿ ಬೆಲ್ಲ ಕಮಲ ನಯನಗೆ ಉಡಿಯನೆ ತುಂಬೀರೇ. ಕಿತ್ತಳೆ ದ್ರಾಕ್ಷಿ ಅಂಜೂರ ನೇರಳೆ ಫಲ, ಕಸ್ತೂರಿ ಮಾಗಿ ಮಾವು, ಉತ್ತಮ ಹಲಸು ಮಾದಳ ಚಕೋತವು, ಅರ್ಥಿಂದ ಮೂತೈದೆಯಲ ಅರ್ಥಿಂದ ಮೂತೈದೆಯೆಲ್ಲರೂ ಕೂಡಿ, ಅರ್ಥಿಂದ ಮೂತೈದೆಯರೆಲ್ಲರೂ ಕೂಡಿ ಉಡಿಯನೆ ತುಂಬೀರೇ ಬೇಗ. ರಂಗನ ಮಡದಿ ರುಕ್ಮಿಣಿ ದೇವಿಗೆ ಒಳ್ಳೆ ಬಂಗಾರದ ತಬಕೀಲಿ, ಮಂಗಳ ತರ ನಾರಿ ಕೇಳ್ಕದಳಿ ಫಲ, ಅಂಗನೆ ಸೀತೆಗೆ ಅಂಗನೆ ಮಣಿಯರು ಉಡಿಯನೆ ತುಂಬೀರೇ. ಕರಿಮಣಿ ಕಾಡಿಗೆ ಬಿಚ್ಚೋಲೆ ಕನ್ನಡಿ, ಕರಿಬಾಳೆ ಬಾಚಣಿಗೆ ಗರುಡ ಗಮನ ನಾಗೇಶ ಶಯನನ ಸತಿಗೆ ಹರುಷದಿ ಉಡಿ ತುಂಬಿ ವರಗಳ ಬೇಡಿರೆ ಉಡಿಯನೆ ತುಂಬೀರೇ ಬೇಗ ಉಡಿಯನೆ ತುಂಬೀರೇ ಉಡಿಯನೆ ತುಂಬಿರೆ ಉಡುರಾಜವದನೆಗೆ ಮಡದಿ ಮಹಾಲಕ್ಷ್ಮಿಗೆ ಮಹಾಲಕ್ಷ್ಮಿಗೀಗ ಉಡಿಯನೆ ತುಂಬೀರೇ ಉಡಿಯನೆ ತುಂಬೀರೇ. ಬಾಲೆ ಜಲಜಾಕ್ಷಿ ಬಾಲೆ ಜಲಜಾಕ್ಷಿಯರೆಲ್ಲ ಸಡಗರದಿಂದಲಿ ಕಡುಮೋದದಿಂದುಡಿ ತುಂಬಿರೆ ಬಾಲೆ ಜಲಜಾಕ್ಷಿ. ನಾರಿ ಕೇಳ ಫಲ ಸಾರ ಸಾಕ್ಷಿಯರೆಲ್ಲ ಭಾರಿ ಭಾರಿಗೆ ಊಡಿ ತುಂಬಿರೆ ಬಾಲೆ ಜಲಜಾಕ್ಷಿ. ಕದಳಿ ಖರ್ಜೂರ ದ್ರಾಕ್ಷ ಪುಥಳಿ ದಾಳಿಂಬರ ವಿಧ ವಿಧದಿಂದುಡಿ ತುಂಬಿರೆ ಬಾಲೆ ಜಲಜಾಕ್ಷಿ. ಧರೆಯೋಳಧಿಕವಾದ ವರ ರಾಮಚಂದ್ರರ ವನುತೆ ಸೀತಾಗೂಡಿ ತುಂಬಿರೆ ಬಾಲೆ ಜಲಜಾಕ್ಷಿ. ಬಾಲೆ ಜಲಜಾಕ್ಷಿಯರೆಲ್ಲ ಸಡಗರದಿಂದಲಿ ಕಡುಮೋದದಿಂದುಡಿ ತುಂಬಿರೆ ಬಾಲೆ ಜಲಜಾಕ್ಷಿ.